टैंड फॉर् पैक् सैल वॉल्यूम सो दिसज अ वॉल्यूम आक्युपाइड बै द रेड से सैंपल आफ आंटिकॉर्गुलेटेड ब्लड इसट्यूज सो वो आंटिकॉर्गुलेट हाकिडन सेफ्यूजा सो बर आर बीसी क्वांटिटीर अटेक्टो पी सी विट इज अदर नेम फॉर पीसी वि इट इस हेमटो क्रिट ಇದು ಏನಕ್ಕೆ ಯೂಸ್ ಆಗುತ್ತೆ ಟು ಡಿಟೆಕ್ಟ್ ದಿ ಪ್ರೆಸೆನ್ಸ್ ಆರ್ ಅಬ್ಸೆನ್ಸ್ ಆಫ್ ಅನಿಮಿಯಾ ಆರ್ ಪಾಲಿಸೈಥೆಮಿಯಾ ಸೋ ಅನಿಮಿಯಾ ಜಾಸ್ತಿ ಇದ್ದಾಗ ಪಿಸಿವಿ ಕಮ್ಮಿ ಇರುತ್ತೆ बिकॉज ಆರ್ ಬಿ ಸಿ ಕಮ್ಮಿ ಆಗುತ್ತೆ ಪಾಲಿಸೈಥೆಮಿಯಾದಲ್ಲಿ ಆರ್ ಬಿ ಸಿ ಜಾಸ್ತಿ ಇರುತ್ತೆ ಸೋ ಪಿಸಿವಿ ವಿಲ್ ಆಲ್ಸೋ ಬಿ ಮೋರ್ ಟು ಎಸ್ಟimate ಎಂ ಸಿ ವಿ ಟು ಎಸ್ಟimate ಎಂ ಸಿ ಎಚ್ ಸಿ ಫಾರ್ ದಟ್ ಫಾರ್ಮುಲಾ ವಿ नीड ಪಿಸಿವಿ ಟು ಡಿಟೆಕ್ಟ್ ದ ಅಕ್ಯೂರೇಸಿ ಆಫ್ ದ ಹಿಮೋಗ್ಲೋಬಿನ್ ಸೊ ಯಾವಾಗಲೂ ಹಿಮೋಗ್ಲೋಬಿನ್ ವ್ಯಾಲ್ಯೂಗೆ ತ್ರೀಯಿಂದ ಮಲ್ಟಿಪ್ಲೈ ಮಾಡಿದಾಗ ಪಿ ಸಿ ವಿ ಸಿಗುತ್ತೆ ಸೊ ಪಿ ಸಿ ವಿ ವ್ಯಾಲ್ಯೂ ತೊಗೊಂಡು ಹಿಮೋಗ್ಲೋಬಿನ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಡಿಟೆಕ್ಟ್ ಮಾಡೋಕ್ಕೆ ಟು ಡಿಟೆಕ್ಟ್ ದ ಅಕ್ಯುರೆಸಿ ದಿಸ್ ಪಿ ಸಿ ವಿ ಇಸ್ ಯೂಸ್ಫುಲ್ ಓಕೆ ಸೊ ಹೌ ಟು ಡಿಟೆಕ್ಟ್ ದಿಸ್ ಪಿ ಸಿ ವಿ ವಿನ ಥರ ಟೂ ಮೆಥಡ್ಸ್ ಮ್ಯಾಕ್ರೋ ಮೆಥಡ್ ಆ್ಯಂಡ್ ಮೈಕ್ರೋ ಮೆಥಡ್ ಸೊ ಈ ಮ್ಯಾಕ್ರೋ ಮೆಥಡನ್ನು ವಿಂಟ್ರೋಪ್ಸ್ ಟ್ಯೂಬಲ್ಲಿ ವಿಡು சோ இவாக மக்கிரோமெத்தை ஐ டோல் யூ பை விண்ட்ரோப்ஸ் ஸ்டூப் சோ விண்ட்ரோப்ஸ் ட்யூபு லெந்த ஒன் டென் மிளிமீட்டர் ஓகே ஆண்ட் இதரில் ஹண்ட்ரெட் தன்கார்க்கிங்ஸ் இல்லை இச் மார்க்கிங் அரௌண்ட் ஒன் மிலிமீட்டர் டிஸ்டென்ஸில் இருக்கிற ஓகே ஆண்ட் அதர இன்டர்னல் டயாமீட்டர் எஸ்டு த்ரீ மிலிமீட்டர் ஓகே சோ திஸ் இஸ் விண்ட்ரோப்ஸ் ஸ்டூப் ஆமேலே ಆ್ಯಂಟಿಕೋಗ್ಲೇಟೆಡ್ ಬ್ಲಡ್ ತಗೊಂಡು ಸೆಂಟ್ರಿಫ್ಯೂಜ್ ಮಾಡಿದಾಗ ದಿಸ್ ಏರಿಯಾ ಯು ಗೆಟ್ ರೆಡ್ ಏರಿಯಾ ಇಟ್ ಈಸ್ ನಥಿಂಗ್ ಬಟ್ ರೆಡ್ ಸೆಲ್ ಓಕೆ ಸೊ ಇಲ್ಲಿ ಬಫಿಕೋಟ್ ಬಫಿಕೋಟಲ್ಲಿ ಡಬ್ಲ್ಯೂ ಬಿ ಸಿ ಮತ್ತು ಪ್ಲೇಟ್ಲೆಟ್ ಇರುತ್ತೆ ದಿಸ್ ಇಸ್ ಪ್ಲಾಸ್ಮಾ ಸೊ ಈ ರೆಡ್ ಏರಿಯಾ ಇದೆಯಲ್ಲ ಇದನ್ನು ಡಿಟೆಕ್ಟ್ ಮಾಡೋದು ಪಿ ಸಿ ವಿ ಓಕೆ ದಿಸ್ ಡಿಟೆಕ್ಟ್ಸ್ ದ ವಾಲ್ಯೂಮ್ ಆಫ್ ದ ಆರ್ ಬಿ ಸಿ ಆಫ್ಟರ್ ಸೆಂಟ್ರಿಫ್ಯುಗೇಷನ್ ಸೊ ಅದು ಅನಿಮಿಯಾದಲ್ಲಿ ಇಟ್ ಇಸ್ ವಿಲ್ ಬಿ ಲೆಸ್ ಸೊ ಹೆಂಗೆ ಮಾಡಬೇಕು ಮಿಕ್ಸ್ ದ ಆ್ಯಂಟಿಕಾರ್ಗಿಲೇಟೆಡ್ ಸ್ಯಾಂಪಲ್ ಇಂಟ್ರಡ್ಯೂಸ್ ಇನ್ ಟು ದ ಬಾಟಮ್ ಆಫ್ ದ ವಿಂಡ್ರೂಪ್ಸ್ ಟ್ಯೂಬ್ ಅಪ್ ಟು ಹಂಡ್ರೆಡ್ ಮಾರ್ಕಿಂಗ್ ದೆನ್ ಸೆಂಟ್ರಿಫ್ಯೂಜ್ ಫಾರ್ ಟೂ ಥೌಸಂಡ್ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಫಾರ್ ಥರ್ಟಿ ಮಿನಿಟ್ಸ್ ಓಕೆ ಆ್ಯಂಡ್ ಟೇಕ್ ದ ರೀಡಿಂಗ್ ಫ್ರಮ್ ಕಾಲಮ್ ಸೊ ಈ ಪಿ ಸಿ ವಿ ಯಾವಾಗ ಕಮ್ಮಿ ಇರುತ್ತೆ ಅನಿಮಿಯಾದಲ್ಲಿ ಯಾವಾಗ ಜಾಸ್ತಿ ಇರುತ್ತೆ ಡಿಹೈಡ್ರೇಷನ್ ಆದಾಗ ಇಲ್ಲ ಪಾಲಿಸೈಟಿಮಿಯಾದಲ್ಲಿ ಓಕೆ ಸೊ ಇನ್ನೊಂದು ಮೆಥಡು ಪಿ ಸಿ ಬಿ ಡಿಟೆಕ್ಟ್ ಮಾಡೋದು ಯಾವುದು ಮೈಕ್ರೋ ಮೆಥಡ್ ಸೊ ಮೈಕ್ರೋ ಮೆಥಡ್ ಅಂದರೆ ಏನು ಸೆಂಟ್ರಿಫ್ಯುಗೇಷನ್ ಮಾಡಲೇಬೇಕಿಲ್ಲಿ ಓಕೆ ಬಟ್ ಯಾವುದ್ರಲ್ಲಿ ಮೈಕ್ರೋಹೆಮ್ಯಾಟೋಕ್ರಿಟ್ ಸೆಂಟ್ರಿಫ್ಯೂಜ್ ಓಕೆ ಪ್ಯಾಕಿಂಗ್ ಆಫ್ ದ ರೆಡ್ ಸೆಲ್ ಈಸ್ ಕಂಪ್ಲೀಟ್ ಆ್ಯಸ್ ಪಾಸಿಬಲ್ ರೀಡಿಂಗ್ ಈಸ್ ಟೇಕನ್ ವಿತ್ ದ ರೀಡರ್ ರೂಲರ್ ಆರ್ ಅರ್ಥಮೆಟ್ರಿಕ್ ಮೆಥಡ್ ಅಂದರೆ ಇಲ್ಲಿ ಹೆಂಗಿರುತ್ತೆ ಅಂದರೆ ಒಂದು ಕ್ಯಾಪಿಲರಿ ಹೆಮ್ಯಾಟೋ ಟ್ಯೂಬ್ ಅಂತಲೇ ಇರುತ್ತೆ ಓಕೆ ಇನ್ಸ್ಟೆಡ್ ಆಫ್ ವಿಂಟ್ರೋಪ್ಸ್ ಟ್ಯೂಬ್ ಇಲ್ಲಿ ಕ್ಯಾಪಿಲರಿ ಹೆಮ್ಯಾಟೋ ಟ್ಯೂಬ್ ಇರುತ್ತೆ ಈ ಟ್ಯೂಬು ಸೆವೆಂಟಿ ಫೈವ್ ಎಮ್ ಎಮ್ ಅಷ್ಟು ಲೆಂತ್ ಇರುತ್ತೆ ಡೀಟರ್ ಇಷ್ಟು ಒನ್ ಮಿಲಿಮೀಟರ್ ಸೊ ಇದರಲ್ಲಿ ಹಾಕಿ ಸೆಂಟರ್ ಮಾಡಿ ರೂ ರೂಲರಲ್ಲಿ ಅಥವಾ ಅರ್ಧಮೆಟ್ ಗ್ರಾಫ್ ಪೇಪರಲ್ಲಿ ಇಲ್ಲ ಮೈಕ್ರೋಮೆ ಹೆಮ್ಯಾಟೋಕ್ರಿಟ್ ರೀಡರ್ ಅಂತಲೇ ಇರುತ್ತೆ ಅದರಲ್ಲಿ ಡೈರೆಕ್ಟ್ ಮೆಷರ್ಮೆಂಟ್ ಯು ವಿಲ್ ಟೇಕ್ ಸೊ ಈ ಪಿ ಸಿ ವಿ ಇದರಲ್ಲಿ ಈಗ ಈ ಮೈಕ್ರೋ ಮೆಥಡಲ್ಲಿ ಬಂದಿರೋ ಪಿ ಸಿ ವಿನ ದ ಲೆಂತ್ ಆಫ್ ದ ರೆಡ್ ಸೆಲ್ ಕಾಲಮ್ ಇನ್ ಮಿಲಿಮೀಟರ್ ಆ್ಯಂಡ್ ಲೆಂತ್ ಆಫ್ ದ ಟೋಟಲ್ ಕಾಲಮಿಂದ ಡಿವೈಡ್ ಮಾಡಿ ಮಲ್ಟಿಪ್ಲೈ ಹಂಡ್ರೆಡ್ ಮಾಡಿದರೆ ಯು ಗೆಟ್ ಪಿ ಸಿ ವಿ ವ್ಯಾಲ್ಯೂ ಓಕೆ ಸೊ ನಾರ್ಮಲಿ ಮೇಲಲ್ಲಿ ಎಷ್ಟು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಇರುತ್ತೆ ಫೀಮೇಲಲ್ಲಿ ಥರ್ಟಿ ಏಯ್ಟ್ ಟು ಫಾರ್ಟಿ ಫೈವ್ ಪರ್ಸೆಂಟ್